Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ, ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಉಚಿತ ಅನ್ನ ಸಂತರ್ಪಣೆ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುವಿಗೆ ಸ್ವಾಗತ. ನಾನು ಹೊನ್ನಸ್ವಾಮಿ.
ಆಸಕ್ತಿ ಅನ್ನೋದೇನು ಸರ್, ನಮ್ಮದು ಭಾಳ ಇಷ್ಟಪಟ್ಟು ಆಯ್ಕೆ ಮಾಡ್ಕೊಂಡಿರೋ ಒಂದು ಉದ್ಯೋಗ ಇದು.
ಹ್ಮ್.
ಈ ಸ್ಕೂಲಿಗೆ ಬರಬೇಕಂದ್ರೆ ನಾನು ಪಿ ಕೆ ಹಳ್ಳಿಗೆ ಎಂಟು ವರ್ಷ ಆಯಿತು ಪಿ ಕೆ ಹಳ್ಳಿಯಲ್ಲಿ ಇರೋದ್ರಿಂದ. ಯಾವುದೇ ಮನೆ ಕೇಳಿದರೂ ಪ್ರತಿಯೊಂದು ಮನೆಯಲ್ಲೂ ಈ ಶಾಲೆ ವಿದ್ಯಾರ್ಥಿಗಳೇ.
ಹ್ಮ್.
ಎಲ್ರೂ ನಮ್ಮ ಮನೆಯಲ್ಲಿ ಮಕ್ಕಳು ಓದ್ತಾ ಓದಿರೋದು ಈಗ ಆಲ್ರೆಡಿ ಜಾಬ್ ತೊಗೊಂಡಿದ್ದಾರೆ, ಜಿಂದಾಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಔಟ್ ಆಫ್ ಸ್ಟೇಟ್ ಎಲ್ಲ ಇದ್ದಾರೆ.
ಹ್ಮ್.
ಎಲ್ಲಿ ಸ್ಟಡಿ ಮಾಡಿದ್ರು ಅಂದರೆ ಅರುಣೊದಯ ಫ್ಲೋರಿಡಾ ಸೆಂಟ್ ಮೇರೀಸ್. ಹಾಗಾದರೆ ಅದು ಈಗ ಮೂವತ್ತು ವರ್ಷದ ಇತಿಹಾಸ ಇದೆ ಅಂದರೆ ಅಲ್ಲಿ ನಾನು ಕೂಡ ಒಂದ್ಸಲ ಕೆಲಸ ಮಾಡಬೇಕು ಅನ್ನೋ ಒಂದು ಇಷ್ಟ. ಅದೇ ಮೇನ್ ರೀಸನ್ಗೆ ನಾನು ಇಲ್ಲಿ ಜಾಯ್ನ್ ಆದೆ.
Leopard. So here O will be silent. Have to pronounce it leopard. Okay. And the last one is, what is calabash? It's a one large fruit. Okay. It's one a large fruit. It's a, a large fruit.
ಆ್ಯಕ್ಚುಲಿ ಇಲ್ಲಿ ಕ್ವಾಲಿಟಿ ಎಜುಕೇಷನ್ಗೆ ಇಂಪಾರ್ಟೆನ್ಸ್ ಚೆನ್ನಾಗಿ ಕೊಡ್ತಾರೆ ಸರ್ ಇದು ಮೇಡಮ್ಮು. ಹಾಗಾಗಿ ಮತ್ತು ನಮ್ಮ ಪರಿಚಯದವರೊಬ್ಬರು, ಆ್ಯಕ್ಚುಲಿ ನಂಗೆ ಇಲ್ಲಿ ಇಲ್ಲಿದೆ ಅಂತಲೂ ಗೊತ್ತಿರಲಿಲ್ಲ. ಒಬ್ಬರು ಸರ್ ನನಗೆ ಇಲ್ಲಿದೆ ಶಾಲೆ, ನೀವು ಅಲ್ಲಿ ಕ್ವಾಲಿಟಿ ಎಜುಕೇಷನ್ ಟೀಚರ್ಸ್ ಬೇಕಾಗಿದ್ದಾರೆ ಅಂತ ಹೇಳಿ ಹೇಳಿದ ಮೇಲೆ ನಾವು ಆಯಿತು ಒಂದು ಸತಿ ಬಂದು ಇಂಟರ್ವ್ಯೂ ಕೊಡೋಣ ಅಂತ ಕೊಟ್ವಿ. ಆವಾಗ ನನಗೂ ಚೆನ್ನಾಗಿ ಅನ್ನಿಸ್ತು, ಅವ್ರಿಗೂ ನನ್ನ ಟೀಚಿಂಗ್ ಇಷ್ಟ ಆಯಿತು. ಹಾಗಾಗಿ ಅವ್ರು ನನ್ನ ಆಯ್ಕೆ ಮಾಡಿಕೊಂಡ್ರು ಸರ್.
ಏನು ಅವ್ರ ಹೆಸರು?
ಸರ್ ಮೇರಿ ಮೇಡಮ್ ಅಂತ ಹೇಳಿ.
ಮೇರಿ ಮೇಡಮ್ ಅಂತ ಹೇಳಿ. ಹಾಂ
ಮಕ್ಕಳು ಮಕ್ಕಳು ಇಂದಿನ ಮಕ್ಕಳೇ ನಾಳೆಯ
ಹಾಂ ಪ್ರಜೆಗಳು.
ಆ, ಉತ್ತಮ ಪ್ರಜೆಗಳು.
ಬಹಳಷ್ಟು ಕನಸಿಟ್ಕೊಂಡು ತಮ್ಮ ಜೀವನವನ್ನೇ ಮುಡುಪಾಗಿಟ್ಕೊಂಡು ಈ ಶಾಲೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅದು ಕೇರಳದಿಂದ ಕರ್ನಾಟಕಕ್ಕೆ ಬಂದು ಬಹುಶಃ ಇಲ್ಲಿ ಇವತ್ತು ನಾನು ಕರ್ನಾಟಕದಲ್ಲಿ ಬಂದಿದ್ದೀನಿ. ಕೇರಳದಲ್ಲಿ ಯಾವ ರೀತಿ ಆಸ್ತಿ ಮಾಡಿದರೆ, ಯಾವ ರೀತಿ ಬಿಸ್ನೆಸ್ ಮಾಡಿದರೆ, ಕರ್ನಾಟಕದಲ್ಲಿ ನಾನು ಬಿಸ್ನೆಸ್ ಮಾಡಬೇಕಂತ ಮೈಂಡ್ಸೆಟ್ ಇಟ್ಕೊಂಡು ಬರಲಿಲ್ಲ. ಇವತ್ತು ಇಲ್ಲಿ ಬಡ ಕುಟುಂಬ, ಬಡ ಮಕ್ಕಳನ್ನ ಆಯ್ಕೆ ಮಾಡಿ ಅವರಿಗೆ ವಿದ್ಯಾದಾನ ಮಾಡಬೇಕು. ನಾನು ಸಂಸ್ಥಾಪಕರೊಬ್ಬ ಮಹಿಳೆ ಅಂತ ಹೇಳಿದೆ. ಆ ಮಹಿಳೆಯನ್ನು ನಾನು ಹೇಳೋದಕ್ಕಿಂತ ಮುಂಚೆ ಆ ಮಹಿಳೆ ಪಾಠ ಮಾಡ್ತಕ್ಕಂಥ ಒಂದು ಕ್ಲಿಪ್ ನಿಮಗೆ ತೋರಿಸ್ತೀನಿ. ಯಾಕೆಂದರೆ ಆ ಮಹಿಳೆಗೆ ಸತತ ಈಗ ಎಂಬತ್ಮೂರು ವರ್ಷ.
I am going to ask you few questions by which you should be able to understand who you are, why are you here, why are you here? Okay, understood the question? Do you want me to write why are you here? Why are you here? Can you tell anybody? Anybody? Yes? Why?
I'm here to learn uh, moral education and uh, some ethics and uh, be a perfect man here and uh, discipline and education.
Ah. Ah. Did you hear what he has told? Who has heard about? What did he say? English? What did he say? Why he is here? He was speaking. Did you understand? Did you listen? Listening capacity. Listen. You are not here. If you are here, you will listen. You will understand. Your mind must be here. The whole body must be here. ಕಿರಿಕಿರಿ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಅಲ್ಲಿ ಚುಚ್ಚುದು, ಇಲ್ಲಿ ಲಾಕ್ ಮಾಡೋದು, ಬೇರೆ ಏನಾದ್ರು ಪ್ಲೇ ಮಾಡೋದು, ಅದೆಲ್ಲ ಆಗೋದಿಲ್ಲ, ಆಗದ ಕೆಲಸ ಅಲ್ಲ. ಕ್ಲಾಸ್ ರೂಮ್ ಥರ ಹೆಂಗಿರಬೇಕು ಅಂತ ನಿಮಗೆ.
ಗೊತ್ತಾಗಬೇಕು. ಅದಕ್ಕೋಸ್ಕರ ನಾನು ಇವೆಲ್ಲ ನಿಮಗೆ ಹೇಳಿಕೊಡ್ತಾ ಇದ್ದೀನಿ. You must know why you are here, what you want to achieve, how.
Sister is very cooperative, sir, and understanding also. H M also very cooperative.
ಹ್ಞೂ ಹ್ಞೂ
Management side and H M side, there is no problem, sir.
Great full ನಾನು ಇದು ಮಾಡ್ತೀನಿ. ಯಾಕಂದರೆ ಬೇರೆ ಸ್ಕೂಲೆಲ್ಲ ಲೈಕ್ ಚೆನ್ನಾಗಿದೆ, ಬಟ್ ಎಲ್ಲ ಕೆಲವೊಂದರಲ್ಲೆಲ್ಲ ಸ್ವಲ್ಪ ಭಾಳ ಸ್ಕೋಪ್ ಅದ್ರಲ್ಲಿ ಕೊಡ್ತಾರೆ. ಬಟ್ ಇದರಲ್ಲಿ ತುಂಬ ಸಿಂಪಲ್ ಲಿವಿಂಗ್ ಆ್ಯಂಡ್ ಎಜುಕೇಷನ್ ಕ್ವಾಲಿಟಿಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತಾರೆ. ಆಡಂಬರ ಆ ಥರ ಏನೂ ಇಲ್ಲ ಇಲ್ಲಿ.
ಹ್ಞೂ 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 ಸಂಸ್ಥಾಪಕರು ಯಾರು ಇದಕ್ಕೆ ಹೊರಗೆ?
ಮೇರಿ ಮೇರಿ ಮ್ಯಾಥ್ಯೂ ಅಂತೇಳಿ ಸಿಸ್ಟರ್
ಏನು ಅವ್ರ ಬಗ್ಗೆ ಏನು ತಿಳ್ಕೊಂಡು ಬಂದ್ರಿ ಇಲ್ಲಿ?
ಅವರು ಎಜುಕೇಷನ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ, ಬಡ ಮಕ್ಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ.
ಹ್ಞೂ
ಬ ಯಾವುದೇ ಬಡ ಮಕ್ಕಳಿಗೆ ಎಜುಕೇಷನು ಫ್ರೀಯಾಗಿ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರೂ ತುಂಬ ಕಷ್ಟಪಟ್ಟು ಬಂದಿದ್ದಾರೆ. ಬಟ್ ಅವರು ತುಂಬ ಅಮೌಂಟ್ ಪ್ರಿಫರ್ ಮಾಡಲ್ಲ, ಹಾಗಂತೇಳಿ ಫ್ರೀ ಅಂತನೂ ಇಲ್ಲ. ಸ್ವಲ್ಪ ಬೇಸಿಕ್ ಅಮೌಂಟ್, ತುಂಬ ಕಡಿಮೆ ಅಮೌಂಟಲ್ಲಿ ಮಕ್ಕಳನ್ನೆಲ್ಲ ಒಳ್ಳೆ ಎಜುಕೇಷನು ಕೊಡ್ತಾ ಇದ್ದಾರೆ ಸರ್. ಸರ್, ಎಚ್ ಎಮ್ ಬಗ್ಗೆ ಹೇಳಬೇಕಂದ್ರೆ ನೀವು ಎಚ್ ಎಮ್ ರೂಮ್ನ ನೋಡ್ಬೋದು, ಮತ್ತು ನಮ್ಮ ಸ್ಟಾಫ್ ರೂಮ್ನ ಕಂಪೇರ್ ಮಾಡ್ಬೋದು. ಇವಾಗ ಕೆಲವು ಸ್ಕೂಲಲ್ಲಿ ಎಚ್ ಎಮ್ಗೆ ಆದ ಒಂದು ಅವ್ರಿಗೆ ಆದ ಒಂದು ಟೇಬಲ್, ಚೇರು, ಅವ್ರಿಗೆ ಒಂದು ಫೆಸಿಲಿಟಿ ಎಲ್ಲ ಹೇಗಿರುತ್ತೆ ಅಂತ. ಬಟ್ ನಮಗೆ ಸ್ಟಾಫ್ ರೂಮಲ್ಲಿ ನಾವೆಲ್ಲ ಟೀಚರ್ಸ್ಗೆಲ್ಲ ನಮ್ಗೆ ಹೆಂಗಿದೆ ಫೆಸಿಲಿಟಿ, ಸೇಮ್ ನಮ್ಮ ಎಚ್ ಎಮ್ ಸರ್ಗೂ ಅದೇ ಫೆಸಿಲಿಟಿ ಇದೆ. ಎಚ್ ಎಮ್ ಅಂದ್ಬಿಟ್ಟು ಅವ್ರಿಗೇನು ಎಕ್ಸ್ಟ್ರಾ ಫೆಸಿಲಿಟೀಸ್ ಏನು ಕೊಟ್ಟಿಲ್ಲ. ಅವರು ನಮ್ಮ ಜೊತೆ ಮಿಂಗಲ್ ಆಗ್ತಾರೆ. ಊಟ ಕೂಡ್ಬೇಕಂದ್ರೂ ನಾವು ಎಲ್ಲರೂ ಒಟ್ಟಿಗೆ ಜೊತೆ ಕೂತ್ಕೊಂಡು ಊಟ ಮಾಡ್ತೀವಿ. ಏನೇ ಪ್ರಾಬ್ಲಮ್ಸು ಏನೇ ಇದಿದ್ರು ನಾವು ಎಲ್ಲ ಎಚ್ ಎಮ್ ಸರ್ ಹತ್ರ ಶೇರ್ ಮಾಡ್ಕೊಳ್ತೀವಿ. ಅವ್ರು ತುಂಬ ಸಪೋರ್ಟಿವ್ ಆಗಿ ಎಲ್ಲನೂ ನಮಗೆ ಸಪೋರ್ಟ್ ಮಾಡಿಬಿಟ್ಟು ಎಲ್ಲ ಇದು ಮಾಡ್ತಾರೆ ಸರ್, ಕೋಪ್ರೇಟ್ ಮಾಡ್ತಾರೆ.
ಮೇಡಮ್ ಅವ್ರ ಬಗ್ಗೆ ಏನು ಹೇಳ್ತಾರೆ?
ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಮಾತೇ ಇಲ್ಲ. Because ಅವರಷ್ಟು ಏಜ್ ಅಚೀವ್ಮೆಂಟ್ ಅನ್ನೋದ್ಕಿಂತ ಅವ್ರು ಅವರು ಅವ್ರ ಏಜ್ ಅಷ್ಟು ನಾವು ಇರ್ತೀವೋ ಇಲ್ಲನೋ ಗೊತ್ತಿಲ್ಲ ಈ ಜನ್ರೇಷನಲ್ಲಿ. ಆ ಏಜ್ ಅಷ್ಟು ನಮಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತಾ ಏನೋ ಕೂಡ ಗೊತ್ತಿಲ್ಲ ನಮಗೆ. ಯಾಕಂದರೆ ಅವರು ಈಗಲೂ ಇಷ್ಟು ಏಜ್ ಏಯ್ಟಿ ತ್ರೀ ಆದರೂ ಕೂಡ ಅಷ್ಟು ಫಿಟ್ ಆಗಿದ್ದಾರೆ, ಅಷ್ಟು ನಾಲೆಜ್ ಇದೆ ಅವ್ರಿಗೆ. ಇಷ್ಟೊಂದು ದೊಡ್ಡ ಸಮಸ್ಯೆನ ಅವ್ರು ಹ್ಯಾಂಡಲ್ ಮಾಡ್ತಿದ್ದಾರೆ ಅಂದರೆ it's not simple things.
ಹ್ಞೂ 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 ಹ್ಞೂ
ದೊಡ್ಡ ವಿಷಯನೇ ಅದು.
Full water is there now, I think so. Yeah, see, water is full. From there they can take and use it and uh, keep the drum and everything is there.
ಹ್ಞೂ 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 ಹಾಂ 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 ಹಾಂ
Also now we are living here.
Okay okay.
This high, this high tension wire will be shifted. Now the work is going on there.
Sir, ಇಲ್ಲಿ ಪ್ರಶಸ್ತಿನೂ ಉಂಟು ಸರ್, ಎಜುಕೇಷನು ಉಂಟು ಸರ್. ನಾವು ಪ್ರೀತಿಯಿಂದ ಪ್ರೀತಿ ಮೂಲಕ ನಾವು ಶಿಕ್ಷಣ ಕೊಡ್ತೀವಿ ಸರ್ ಮಕ್ಕಳಿಗೆ. ಆಮೇಲೆ ಹಳ್ಳಿ ಭಾಗದಿಂದ ಬಡತನದಿಂದ ಬಂದಂಥ ಮಕ್ಕಳು ಇರ್ತಾರೆ ಸರ್ ಫ್ಯಾಮಿಲಿಯಿಂದ.
ಹ್ಞೂ ಹ್ಞೂ
ಅವರಿಗೆ ನಾವು ಪ್ರೀತಿ ಮೂಲಕ ಪಾಠ ಮಾಡಿದಾಗ ಅವ್ರಿಗೆ ಅರ್ಥ ಆಗ್ತದೆ ಸರ್.
ಹ್ಞೂ
ನಾವು ಸ್ಟ್ರಿಕ್ಟಾಗಿ ಮೂವ್ ಆದ್ವಿ ಅಂದರೆ ಅವರು ಸಫರ್ ಆಗ್ತಾರೆ. ಪ್ರೀತಿ ಮೂಲಕ ನಾವು ಪಾಠ ಮಾಡ್ತೀವಿ ಸರ್.
ಒಬ್ಬರು ಇಬ್ಬರು ಅಂತ ನನ್ನ ಮಕ್ಕಳನ್ನ ಹೇಳ್ತೀನಿ. ಅವರಿಗೆ ಎಷ್ಟು ಮಕ್ಕಳು ಅಂದರೆ ಈಗ ಮೂವತ್ತು ವರ್ಷದಿಂದ ಎಷ್ಟು ಮಕ್ಕಳಿಗೆ ಅವ್ರು ಎಜುಕೇಷನ್ ಕೊಟ್ಟಿದ್ದಾರೋ ಅವರೆಲ್ಲ ಅವ್ರ ಮಕ್ಕಳೇ.
ಹ್ಞೂ
ಆ ಥರ ಅವ್ರು ಯೋಚನೆ ಮಾಡಿ ಎಲ್ರಿಗೂ ಒಂದೇ ಥರ.
ನಿಮ್ಮ ಯಜಮಾನ್ರಿಗೆ?
ಯಜಮಾನ್ರಿಗೆ ಕೊರೋನಾ ಟೈಮ್ದಾಗ ಆಗಸ್ಟ್ ಹದಿನೈದಕ್ಕೆ ಹದಿನಾಲ್ಕನೇ ತಾರೀಕಿಗೆ ಎಡ್ಮಿಷನ್ ಆದ್ರು ರೀ. ಆಗಸ್ಟ್ ಇಪ್ಪತ್ತಾರಕ್ಕೆ ತೀರ್ಕೊಂಡ್ರು. ಒಂದು ವಾರ ಹಾಸ್ಪಿಟಲ್ ಇದ್ದರು. ಆಮೇಲೆ ಬಳ್ಳಾರಿಗೆ ಶಿಫ್ಟ್ ಮಾಡಿದ್ದು. ಬಳ್ಳಾರ್ಯಾಗ ಹಂಗೆ ಆಗ್ಬಿಟ್ಟೈತೆ. ಎಷ್ಟು ಹೇಳಿದ್ರು ಸಾಲದ್ರಿ ಸರ. ಯಜಮಾನ್ರನ್ನ ಮುಂದೆ ತಂದಿದ್ದೆ ಅವರು. ಎಲ್ಲರ ಕೆಲಸ ಮಾಡ್ತಾರೆ, ಗೌರ್ಮೆಂಟ್ ಅದು ಇದು ಮಾಡ್ತಾರೆ, ಅದೆಲ್ಲ ಇದಾಗ್ತೈತಿ, ಸಂಸ್ಥೆ ಕಟ್ಟಿದ್ರೆ ಇರ್ತೈತೆ ಅಂತೇಳಿ ಅವರೇ ಸಂಸ್ಥೆ ಸ್ಟಾರ್ಟ್ ಮಾಡ್ಯಾರ. ಯಜಮಾನ್ರು ಮೇಡಮ್ಮರು ಅವರೇ ಅವರೇ ಸಂಸ್ಥೆ ಸ್ಟಾರ್ಟ್ ಮಾಡ್ಯಾರ.
ಹ್ಞೂ ಹ್ಞೂ ಹ್ಞೂ
ಅವರೇ ಎಲ್ಲ ಸಂಬಂಧಿಕರ ಮಕ್ಕಳೆಲ್ಲ ಇಲ್ಲೇ ಓ ಕಲ್ತಾರೆ ಸರ್.
ಹ್ಞೂ
ಸಂಬಂಧಿಕರ ಮಕ್ಕಳೆಲ್ಲ ಇಲ್ಲೇ ಕಲ್ತಾರೆ ರೀ. ನಮ್ಮ ಸಂಬಂಧಿಕರ ಮಕ್ಕಳೆಲ್ಲ ಇಲ್ಲೇ ಕಲ್ತಾರೆ. ಮಕ್ಕಳಿಗೆ ಭಾಳ ಎಜುಕೇಷನ್ ಕೊಟ್ರೆ ಎರಡು ನಮ್ಮ ಮಕ್ಕಳಿಗೆ. ಒಬ್ಬ ಮಗ ಚೆನ್ನಾಗಿ ಓದ್ಯಾನ ರೀ ಅವನು, ಮಗಳು ಚೆನ್ನಾಗಿ ಓದ್ಯಾಳ. ಸಣ್ಣದಿರತ್ಲೆ ನಾವೇನು ಜೋಪಾನ ಮಾಡಿಲ್ಲ, ಅವರೇ ಮಾಡ್ಯಾರ.
ಹ್ಞೂ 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 ಹ್ಞೂ
ಮಕ್ಕಳನ್ನ ಎಲ್ಲ ಅವರೇ.
ಏನು ಕೆಲಸ ಮಾಡ್ತೀನಿ ನೀನು ಇಲ್ಲಿ?
ನಾನು ಮನೆ ಥರ ಅಕ್ಕಾರ ಥರ ಅದೇನು ರೀ ಇಲ್ಲೇ.
ಹ್ಞೂ
ಹಾಸ್ಟೆಲ್ ಇತ್ತು ರೀ. ಹಾಸ್ಟೆಲ್ನಾಗ ಸ್ಕೂಲು ಮನೆ ಅನ್ಕೊಂಡು ಒಂದೇ ಸಮನ ಬಂದೇನಿ ರೀ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವು ಎಲ್ಲ ಟೀಚರ್ಸ್ ಜೊತೆಗೂ ಸೇರ್ಕೊಂಡು ನಾವು ಈ ಥರ ಮಕ್ಕಳನ್ನ ನಾವು ಈ ಥರ ಉದ್ಧಾರ ಮಾಡ್ಬೇಕು, ಈ ಥರ ದೇಶಕ್ಕೊಂದು ಕೊಡುಗೆ ಕೊಡಬೇಕು ಅಂತ ಹೇಳಿ ನಾವು ಪ್ಲ್ಯಾನ್ ಹಾಕ್ಕೊಂಡು ಈಗ ಸತತ ನಾಲ್ಕು ವರ್ಷದಿಂದ ಮಕ್ಕಳನ್ನ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದೀವಿ ಸರ್. ನಾವೆಲ್ಲ ಟೀಚರ್ಸ್ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಎಲ್ಲರೂ ಒಂದು ಯಾವ್ದಾದ್ರು ಒಂದು ವರ್ಕ್ ಹೇಳಿದ್ರೆ ನಾವು ಇಂಥದ್ದು ಮಾಡಲ್ಲ ಅಂತೇಳಿ ಯಾವ ಟೀಚರ್ಸ್ ಹೇಳಲ್ಲ ಸರ್.
ಹ್ಞೂ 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 ಹ್ಞೂ
ಇನ್ನೂ ಎಕ್ಸ್ಟ್ರಾ ಟೈಮ್ ತಗೊಂಡು ಸಂಡೇನೂ ಬಂದು ಮಾಡ್ತಾರೆ ಸರ್. ಆ ಥರ ಟೀಚರ್ಸ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೋಆಪ್ರೇಟ್ ಎಲ್ಲ ಚೆನ್ನಾಗಿದೆ ಸರ್ ನಮಗೆ. ಅಲ್ಲಿ ಹೆಂಗ ಶಾಲೆಯನ್ನು ಮೇಂಟೈನ್ ಮಾಡ್ತಾರೆ ಮ್ಯಾನೇಜ್ಮೆಂಟ್, ನಿಮಗೆ ಹೆಂಗೆ ಸ್ಯಾಲ್ರಿ ಕೊಡ್ತಾರೆ ಅಂತೇಳಿ ಸರ್. ಅರ್ಧಕ್ಕೆ ಅರ್ಧ ಭಾಗ ಅವರು ಲ್ಯಾಂಡ್ ಇದ್ದಿದ್ದನ್ನು ಮಾರಿ ಟೀಚರ್ಸಿಗೆ ಒಂದು ತಿಂಗಳು ಸಂಬಳ ನಿಲ್ಲಿಸಿಲ್ಲ ಸರ್.
ಹ್ಞೂ
ಮಾರಿ ಆದರೂ ನಮಗೆ ಸ್ಯಾಲ್ರಿ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಪೇರೆಂಟ್ಸ್ ಯಾರನ್ನ ಬಂದ್ರೆ ಕಷ್ಟ ಐತೆ ಅಂದ್ರೆ ಅವ್ರಿಗೆ ಕನ್ಸೆಷನ್ನು ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಹುಡುಗರಿಗೆಲ್ಲ ಕೊಟ್ಟಿದ್ದಾರೆ, ಪೇರೆಂಟ್ಸಿಗೂ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಕರೋನಾ ಟೈಮಲ್ಲಿ ಕಿಟ್ಟನ್ನ ಹಂಚಿದ್ದಾರೆ ಸರ್.
ಹ್ಞೂ
ಈ ಸಂಸ್ಥೆ ಕಡೆಯಿಂದ ಕಿಟ್ಟನ್ನು ಹಂಚಿದ್ದಾರೆ ಸರ್.
ಹ್ಮ್ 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 ಹ್ಮ್
ಸೊ ಈ ಥರ ಸೇವೆ ಮಾಡ್ಕೊಂತಾನೆ ಬಂದಿದ್ದಾರೆ ಸರ್. ನೀವು ಹೇಳಿದ್ರಲ್ಲ ಮೊದಲಿಗೆ ಎಂಬತ್ತ ಮೂರು ವರ್ಷ ಆಗಿದೆ, ಹೆದರ್ಕಾಗಲ್ಲ ಅಂತೇಳಿ. ನಾವು ಯಾವಾಗಲೂ ಅವ್ರು ಹೇಳಿದ್ನಲ್ಲ ಸರ್, ಮ್ಯಾನೇಜ್ಮೆಂಟ್ ಲೆವೆಲಲ್ಲಿ ನೋಡಿಲ್ಲ, ನಾವು ಒಂದು ಫ್ಯಾಮಿಲಿ ಥರ ಇದೀವಿ ಸರ್. ಅವರು ನಮ್ಮ ದೊಡ್ಡಮ್ಮ ಅಂತಾನೆ ಕರೆಯೋದು ಸರ್. ನಾನು ಇವಾಗಲೂ ಇವ್ರ ಇವ್ರನ್ನ ಆಂಟಿ ಅಂತಾನೆ ಎಲ್ಲ ಟೀಚರ್ಸು ಹುಡುಗರು ಆಂಟಿ ಅಂತಾನೆ ಕರೆಯೋದು ಸರ್.
ಹ್ಮ್ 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 ಹ್ಮ್.
ಫೆಸಿಲಿಟೀಸ್ ನೋಡಿ ಬೇರೆ ಬೇರೆ ಸಿಟಿಗೆ ಸಿಟಿಗೆ ಹೋಗಿ ಸೇರಿಸ್ತೀರ. ನಿಮಗೆ ಬೇಕಾಗಿರೋದು ಗುಡ್ ಕ್ವಾಲಿಟಿ ಎಜುಕೇಶನ್ ಬೇಕು. ಅದು ಹಳ್ಳಿಯಲ್ಲಿ ಸಿಕ್ಕೇ ಸಿಗುತ್ತೆ. ನಿಮ್ಮ ಮೈಂಡಿಂದ ತೆಗೆದ್ಬಿಡ್ರಿ, ನಾ ನನ್ನ ಮಗ ಸಿಟಿಗೆ ಹೋದ್ರೆ ಅಷ್ಟೇ ಇಂಪ್ರೂವ್ಮೆಂಟ್ ಆಗ್ತಾನ, ಟೀಚರ್ಸ್ ಇದ್ರೆ ಏನು ಹೈ ಲೆವೆಲ್ ಟೀಚರ್ಸ್ ಇದ್ರೆ ಇಂಪ್ರೂವ್ಮೆಂಟ್ ಆಗ್ತಾರ, ಆಮೇಲೆ ಆನ್ಲೈನ್ ಕೋಚಿಂಗ್ ತಗೊಂಡ್ರೆ ಇಂಪ್ರೂವ್ಮೆಂಟ್ ಆಗ್ತಾರ, ಅದೆಲ್ಲ ಸುಳ್ಳು. ಎಲ್ಲಿ ನಮ್ಮ ನೇರವಾಗಿ ಯಾರು ಕಲಿತಾ ಇರ್ತಾರಲ್ಲ ಅವರೇ ಮಕ್ಕಳ ಜಾಸ್ತಿ ಉದ್ಧಾರ ಆಗೋದು.
ಈಗ ನಮಸ್ಕಾರ. ಮಾತಾಡಲಿಕ್ಕೆ ನನಗೆ ಈಗ ಏನು ಇಲ್ಲಂದು ಕಾಣುತ್ತೆ, ಏನು ಬರ್ತಾ ಇಲ್ಲ. ಇದೆಲ್ಲ ಒಂದು ಅನುಭವ, ಜೀವನದಲ್ಲಿ ಇರುವ ಒಂದು ಅನುಭವ. ಆ ಅನುಭವದಲ್ಲಿ ಈಗ ಏನು ಹೇಳಬೇಕು, ಏನು ಹೇಳಬಾರದು, ಹೇಗೆ ಹೇಳಬೇಕಂದ್ರೆ ನನಗೂ ಗೊತ್ತಿಲ್ಲ. Actually I am sharing with you what I am today. Today I have crossed eighty years old, and maybe the age factor, my memory also is not that good. Now, it is true that I am born in Kerala. Kerala Devar God's own country ಎಂದು ಹೇಳ್ತಾರೆ. God's own country. I do not know why it is said like that way, God's own country. Now, everybody is in God's own country. ಬದುಕುತ್ತಾ ಇದ್ದೇವೆ. We are all brothers and sisters. We are all ಸಹೋದರರು, ಮನುಷ್ಯರು. ಆ ಮಾನವ ದೃಷ್ಟಿಯಲ್ಲಿ ನಾನು ಮೂರು ವಯಸ್ಸು ವಯಸ್ಸಿರುವಾಗಲೇ ಕನಸು ಕಂಡಿದೆ, ಬಹಳಷ್ಟು ಕನಸು ಕಂಡಿದೆ. I do not know how much you know about Saint Francis Xavier in Goa. ಆ ಒಂದು ಸೈಂಟ್ ಮನುಷ್ಯನದಿಂದ ನಾನು ಸಾಕಷ್ಟು ಪಾಠಗಳು ಕಲಿತಿದ್ದೀನಿ. ಅವರದ್ದು ಶಕ್ತಿ, ದೈವಿಕ ಶಕ್ತಿಯಿಂದ ಎಲ್ಲಿಯಾದ್ರೂ ಕುಂದು ಬಾ ಗುರುವಿ ಎಂದು ಹೇಳಿದರೆ ಆ ಕುರುವಿ ಒಂದು ಕೈಲಿ ಕುಂದುತ್ತಾರಂತೆ. ನಾನು ಟ್ರೈ ಮಾಡಿದ್ದೀನಿ, ಒಂದು ಬೆಟ್ಟ ಮೇಲೆ ಕುಂದುಕೊಂಡು ಬಾ ಗುರುವಿ ಬಾ ಗುರುವಿ ಎಂದು ಹಾಡಾಡಿದ್ದೀನಿ. ಯಾ ಕುರುವಿ ಮತ್ತು ನನ್ನ ಕೈಲಿ ಕುಂದಿಲ್ಲ. ಅದು ಏನು, ಅದೊಂದು ಚಿಂತೆ ಆಯಿತು ನನಗೆ, ಯಾಕೆ ಯಾಕೆ? ಆವಾಗ ನನಗೆ after some time, some years ago, I understood why. So from Kerala, I have just finished my P U. Then I came to Tamil Nadu. There I have done my medical profession. I completed and I am specialized in anesthesia.
I worked many years there as an anesthetist and also hospital. It was a pure dispensary with a kudisilu. Dotta Hospital, it is a famous hospital in Tamil Nadu, Leonard Hospital.
ಬತ್ತಲ್ಗುಂಡಿ.
Every pillar, every trees, every people, everything will say my name.
Hmm.
Even now, if I go there, everybody will carry me. To that extent, I have experience there. I have nothing was lacking. Then from there, I had the idea to go to remote places where there is nobody to say anything about uh, themselves or whatever may be. So I consulted with one bishop, Bishop Kashmir. He expired, he is no more. He guided me and he took me in his own car to one place, Varsanad. That place he just told me, get down here, this is your place. And he returned. I was all alone standing on the road there. Then I do not know where to go, what to do and all that. Nearby, police sub-inspector's house was there. That lady, his wife, invited me. Come, madam, come. I went there. I stayed there that night. So they told me every day evening you have to come to this house. Then I roamed about all that area, Varsanad area. You do not know how Varsanad area was and all kind of things, and lot of problems were there. I faced it. And then from there only I had the idea of coming back to city place, and I came to Kolar district, Malur. There I developed like somewhat like this, I developed. And then one person, Veerana Aragunishi, he came for an interview. I interviewed him and appointed him as the field officer. And he is M A, M S W, very talented person, young person. He will
Jananayaka Appu T V subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.